ಎಂತಕ್ಕೆ?
ಅದು ಪ್ರೀತಿ ಮಾಡಿದವರಿಗೆ ಮಾತ್ರ ಗೊತ್ತು. ನೀವು ಪ್ರೀತಿ ಮಾಡಿದ್ದೀರಾ?
ನಾವು ನಾವು ಪ್ರೀತಿ ಮಾಡಲಿಲ್ಲ ಇಲ್ಲಪ್ಪ.
ಹಾ, ನೀವು ಮಾಡ್ಲಿಲ್ವಾ? ನಿಮ್ಮನ್ನು ಯಾರಾದ್ರೂ ಮಾಡಿದ್ದಾರಾ?
ನಮ್ಮನ್ನ ಇಲ್ಲ, ನಮ್ಮನ್ನ ಯಾರು ಮಾಡಿಲ್ಲ.
ಹಾ, ಇಲ್ವಾ?
ಇಲ್ಲ ಇಲ್ಲಪ್ಪ, ಯಾರು ಯಾರು ಮಾಡಲಿಲ್ಲ.
ಸರಿ ಹೇಳಿ, ಹೆದರ್ಬೇಡ. ಯಾರು ಮಾಡ್ಲಿಲ್ಲ?
ಇಲ್ಲ.
ಯಾರು ನಿಮ್ಮನ್ನು ಪ್ರೀತಿ ಮಾಡ್ಲಿಲ್ಲ ಯಾಕೆ?
ಯಾಕೆ?
ನಿಮ್ಮನ್ನು ನೋಡಿದ್ರೆ ಮಗು ಆಗಿದ್ದೀರಿ.
ಮಗು ಗಡ್ಡ ಮೀಸೆಲ್ಲ ಬರುತ್ತೆ, ಗಡ್ಡ ಮೀಸೆಲ್ಲ ಬರುತ್ತೆ ಮಗು.
ಹಾ, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ಅವ್ರಿಗೆ ಆ ಅದ್ ನೋಡಿದ್ರೆ ಆ ಕಾಣಿಸುದಿಲ್ಲ ಅಂತ, ಆದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ.
ಓ ಓ ಹಾಗೆ,
ಹ್ಮ್ ಆದ್ರೆ ನನಗ ನಾನು ಪ್ರೀತಿಸುವವರಿಗೆ ವಿಚಾರ ಗೊತ್ತಾಗ್ಬೇಕಲ್ಲ.
ಹೌದಾ?
ಏನೇ ಆಗ್ಲಿ ಇವತ್ತು ಅವನನ್ನು ನೋಡುವುದೇ ಮಾತ್ರ.
ಮುನಿಸಿನಿಂದಲೇ ಕುಳಿತ ವಂಶಿಯ ಸನಿಹ ಕೈದು ತವನಿತೆಯ ಕ್ಷಣ ಮನದಿ ಮುಸುಕಿದ ಕಡು ವಿಷಾದವ ಒರೆದಳಾತಗೆ.
ವಂಶಿ, ಒಮ್ಮೆ ಮುಖ ತಿರುಗಿಸು ನೋಡು.
ಯಾಕೆ ನನಗೆ ಯಾರನ್ನು ನೋಡ್ಲಿಕ್ಕೆ ಇಷ್ಟ ಇಲ್ಲ,
ಅಯ್ಯೋ, ಮಾತನಾಡುವುದಕ್ಕೇನಪ್ಪ,
ಮಾತಾಡ್ಲಿಕ್ಕೆ ನನಗೆ ಮನಸ್ಸಿಲ್ಲ.
ಮನಸ್ಸು ಮಾಡು,
ಮನಸ್ಸು ಮಾಡುವುದಲ್ಲ, ಮನಸ್ಸು ಮೂಡುವುದು ನನಗಾಗುವುದಿಲ್ಲ.
ನನಗಾಗಿ ಮೂಡಿಸು.
ಅದೇ
ಅಯ್ಯೋ, ಹೆಣ್ಣು ಮಕ್ಕಳಲ್ಲಿ ಒಂದು ನಗುತ್ತಾ ಮಾತನಾಡುದಪ್ಪ.
ನನ್ನ ಜೀವನದಲ್ಲಿ ನಗು ಎನ್ನುವುದು ಮಾಸಿ ಹೋಗಿದೆ. ಆದ್ರಿಂದ ಯಾರತ್ತೂ ನಗಾಡ್ಲಿಕ್ಕೂ ಇಷ್ಟ ಇಲ್ಲ, ಮಾತಾಡ್ಲಿಕ್ಕೂ ಇಷ್ಟ ಇಲ್ಲ.
ಆದ್ರೆ ನಾನು ಒಂದು ವಿಚಾರ ಹೇಳುವುದಕ್ಕಾಗಿ ಬಂದವನು.
ಏನ್ ಹೇಳು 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 ಅಂದೆ.
ಹೇಳ ಹೇಳ ಅದು ಆ ವಂಶಿ, ಹಿಂದೆ ಕೈ.
ಹಾ, ಎಂತದ್ದೇ ಹಳೆಯ ಪ್ರಕರಣವನ್ನೇ ನೆನಪಿಸಿಕೊಳ್ತಾ ಇದ್ದೀಯಾ?
ಹ್ಮ್ ಹ್ಮ್
ನಾನೀಗ ಬಹಳಷ್ಟು ಬದಲಾವಣೆ ಹೊಂದಿದ್ದೇನೆ. ಆ ಒರಟು ಸ್ವಭಾವದ ವಂಶಿ ಅಲ್ಲ.
ಬದಲಾಗಿದ್ದೀಯಾ?
ಹೌದು, ಹೇಳು.
ಹಾಗಾದ್ರೆ ಹೇಳ ಹೇಳ.
ಜೀವವೀಣೆ ಮಿಡಿಯುತ್ತಿಹುದು ಭಾವದಿಂದ ತಿಲ್ಲಾನದಿಂದ. ಆ ಜೀವವೀಣೆ ಮಿಡಿಯುತ್ತಿಹುದು, ಜೀವವೀಣೆ ಮಿಡಿಯುತ್ತಿಹುದು, ಮಿಡಿಯುತ್ತಿಹುದು ಭಾವದಿಂದ ತಿಲ್ಲಾನದಿಂದ, ಭಾವದಿಂದ ತಿಲ್ಲಾನದಿಂದ, ಹೂವಿನೆದೆಯ ಜೇನಿಂದ, ಹೂವಿನೆದೆಯ ಜೇನಿಂದ, ಹೂವಿನೆದೆಯ ಜೇನಿಂದ ಈ ಪ್ರೇಮದಾನವ ಜೀವವೀಣೆ ಮಿಡಿಯುತ್ತಿಹುದು, ಮಿಡಿಯುತ್ತಿಹುದು. ಆ ಆ ಆ.
ಭಾವದಿಂದ ತಿಲ್ಲಾನದಿಂದ ಹೂವಿನಿದೆಯ ಜೇನಿಂದ ಈ ಪ್ರೇಮಗಾನವ ಪ್ರೇಮ ತಾರೆ ಮಿನುಗಿದಂತೆ, ಪ್ರೇಮ ತಾರೆ ಮಿನುಗಿದಂತೆ, ಪ್ರೇಮ ತಾರೆ ಮಿನುಗಿದಂತೆ, ಪ್ರೇಮ ಪಕ್ಷಿ ಹಾರಿದಂತೆ, ಪ್ರೇಮ ಪಕ್ಷಿ ಹಾರಿದಂತೆ, ಪ್ರೇಮ ಪಕ್ಷಿ ಹಾರಿದಂತೆ, ಪ್ರೇಮ ತಾರೆ ಮಿನುಗಿದಂತೆ, ಪ್ರೇಮ ತಾರೆ ಮಿನುಗಿದಂತೆ, ಮಿನುಗಿದಂತೆ, ಪ್ರೇಮ ಪಕ್ಷಿ ಹಾರಿದಂತೆ, ಪ್ರೇಮ ಪಕ್ಷಿ ಹಾರಿದಂತೆ, ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ, ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ, ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ, ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ, ಪ್ರೇಮ ನದಿಯು ಸಾಗಿದಂತೆ, ಪ್ರೇಮ ನದಿಯು ಸಾಗಿದಂತೆ, ಪ್ರೇಮ ನದಿಯು ಸಾಗಿದಂತೆ, ಪ್ರೇಮ ಮೊಳಗುತ್ತೀಗ, ಪ್ರೇಮ ಮೊಳಗುತ್ತೀಗ, ಪ್ರೇಮ ಮೊಳಗುತ್ತೀಗ, ಪ್ರಣಯನಾದದಿಂದ ಜೀವವೀಣೆ ಮಿಡಿಯುತ್ತಿಗುದು, ಜೀವವೀಣೆ ಮಿಡಿಯುತ್ತಿಗುದು, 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 ಭಾವದಿಂದ ತಿಲ್ಲಾನದಿಂದ, ಭಾವದಿಂದ ತಿಲ್ಲಾನದಿಂದ, ಹೂವಿನದೆಯ ಜೇನಿಂದ, ಹೂವಿನದೆಯ ಜೇನಿಂದ, ಈ ಪ್ರೇಮಗಾನವ ಜೀವವೀಣೆ ಮಿಡಿಯುತ್ತಿಗುದು, ಮಿಡಿಯುತ್ತಿಗುದು. ಆ, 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 ಪ್ರೇಮ ತಾರೆ ಮಿನುಗಿದಂತೆ, ಪ್ರೇಮ ತಾರೆ ಮಿನುಗಿದಂತೆ, ಪ್ರೇಮ ಪಕ್ಷಿ ಹಾರಿದಂತೆ, ಪ್ರೇಮ ಪಕ್ಷಿ ಹಾರಿದಂತೆ. ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ, ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ, ಪ್ರೇಮ ನದಿಯು ಸಾಗಿದಂತೆ, ಪ್ರೇಮ ನದಿಯು ಸಾಗಿದಂತೆ. ಪ್ರೇಮದ ಮೊಳಗುತ್ತೀಗೋ, ಪ್ರೇಮದ ಮೊಳಗುತ್ತೀಗೋ ಮೊಳಗುತ್ತೀಗೋ, ಪ್ರಣಯರಾಗದಿಂದ ಜೀವವೀಣೆ ಮಿಡಿಯುತ್ತಿಗುವುದು, ಜೀವವೀಣೆ ಮಿಡಿಯುತ್ತಿಗುವುದು, ಮಿಡಿಯುತ್ತಿಗುವುದು. ಭಾವದಿಂದ ತಿಲ್ಲಾನದಿಂದ, ಭಾವದಿಂದ ತಿಲ್ಲಾನದಿಂದ, ಭೂಮಿನಿಧಿಯ ಏನಿಂದ, ಭೂಮಿನಿಧಿಯ ಏನಿಂದ, ಈ ಪ್ರೇಮಗಾನವ ಜೀವವೀಣೆ ಮಿಡಿಯುತ್ತಿಗುವುದು, ಮಿಡಿಯುತ್ತಿಗುವುದು. ಜೀವವೀಣೆ ಮಿಡಿಯುತ್ತಿಗುವುದು, ಮಿಡಿಯುತ್ತಿಗುವುದು, ಜೀವವೀಣೆ ಮಿಡಿಯುತ್ತಿಗುವುದು. ಭಾವದಿಂದ ತಿಲ್ಲಾನದಿಂದ, ಹೂವಿನಿದೆಯ ಜೇನಿಂದ, ಈ ಪ್ರೇಮಗಾನವ.
ಲಾವಣ್ಯ, ನಿನ್ನ ಮನಸ್ಸು ಯಾಕೆ ಈ ರೀತಿಯಾಗಿ ಹೇಳ್ತಾ ಇದೆ ಅಂತ ಅರ್ಥ ಆಗಿದೆ.
ಓ ಹ್ಮ್
ಹಳೆಯ ಪ್ರಕರಣವನ್ನು ನೆನಪಿಸಿಕೊಳ್ಳುವ ಮೂಲಕವಾಗಿ ವಂಶಿ ಏನಾದರೂ ಅನ್ಯಾಯ ಮಾಡಿಯಾನು, ಭಯಪಡಿಸಿಯಾನು ಎನ್ನುವ ಕಾರಣಕ್ಕೆ ಬೇಕಾಗಿ ಅಂಜಿಕೆ ಅಲ್ವಾ?
ಹಾ ಹಾ ಸಿಟ್ಟಾದಾನು. ಹೌದು. ಹ್ಮ್ ಹೌದು.
ಏನೋ ಯೋಚಿಸಬೇಡ, ಏನು ಹೇಳಬೇಕು ಅಂತಿದೆಯೋ ನಿರ್ಭಿಡೆಯಿಂದ ಹೇಳು.
ಹಾ ಅಂದ್ರೆ ನೀನು ನಿನ್ನ ಈ ಬದಲಾವಣೆ ನನ್ನ ಮನದ ಬದಲಾವಣೆಗೆ ಕಾರಣವಾಗಿದೆ.
ಬದಲಾಗಿದ್ದೇನೆ. ಹಾ. ಓ ಓ ಹಾ ಹಾ.
ವಂಶಿ, ಇತ್ತೀಚೆಗೆ ಯಾಕೋ ಏನೋ ನಿನಗೆ ನಿದ್ರೆ ಬಂದಾಗ ನಿನ್ನ ಸನಿಹ ಬಂದು ಜೋಗುಳ ಹಾಡಬೇಕು ಅಂತ,
ನೀನು ಹಾಡಿದಾಗ ಮಾತ್ರ ನನಗೆ ನಿದ್ದೆ ಬರುವುದಂತ,
ನಿನಗೆ ಹಸಿವಾದಾಗ ನಾನೇ ಬಂದು ಉಣ್ಣಿಸಬೇಕು ಅಂತ,
ನೀನು ಉಣ್ಣಿಸಿದ್ರೆ ಮಾತ್ರ ನನಗೆ ಸಂತೋಷ ಆಗುದಂತ,
ನೀನು ಎದ್ದಾಗ ನಿನ್ನ ಕಣ್ಮುಂಭಾಗದಲ್ಲಿ ನಾನೇ ಇರಬೇಕು ಅಂತ,
ನೀನಿದ್ರೆ ಮಾತ್ರ ನನಗೆ ವಿಶೇಷವಾದ ಚೈತನ್ಯ ಅಂತ,
ಸುತ್ತಾಡುವಾಗ ನಿನ್ನ ಜೊತೆಯಲ್ಲಿ ನಾನು ಜೊತೆಯಾಗಬೇಕಂತ,
ನೀನು ಜೊತೆಯಾಗಿದ್ರೆ ಮಾತ್ರ ನನಗೆ ಯಾವುದೋ ಒಂದು ಆಪ್ಯಾಯಮಾನ ಆನಂದ ಅಂತ, ನಾನು ನೀನಾಗಿ ನೀನು ನಾನಾಗಿ, ನನಗಿದೆಲ್ಲ ಅರ್ಥ ಆಗಿರಲ್ವೇ?
ನೀನು ನಾನಾಗಬೇಕು ಅಂತ, ನಾವಿಬ್ಬರು ಒಂದಾದ್ರೇನು? ಅರ್ಥವಾಗ್ಲಿಲ್ವೇ?
ಗೊಂದಲವಾಯ್ತು.
ಜೀವವೀಣೆಯನ್ನು ನುಡಿಸುವ ವೈಣಿಕ ನೀನಾಗಬೇಕು. ಹೆಚ್ಚೇನು ವಂಶಿ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ,
ಹಾ ಓ ಏನಂದೆ?
ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ.
ಪ್ರೀತಿ, ಪ್ರೇಮ, ಪ್ರಣಯ
ಹೌದು ಹೌದು. ಹಾ
ಸೋಗಲಾಡಿ ಹೆಣ್ಣುಗಳು, ಸೋಗಲಾಡಿ ಹೆಣ್ಣುಗಳು ನಂಬಲಾರೆನು, ನಂಬಲಾರೆನು. ರಾಗರಮ್ಯ ಮಾತನಾಡಿ ನಂಬಲಾರೆನು.
ಸಾಕು ಮಾಡು. ಪ್ರೀತಿ, ಪ್ರೇಮ, ಪ್ರಣಯ ಎಂಬ ವಿಷಯವನ್ನು ಯಾವುದೇ ಕಾರಣಕ್ಕೂ ವಂಶ ಮುಂದೆ ಪ್ರಕಟಿಸಬೇಡ.
ಹ್ಮ್ ಅಂದ್ರೆ
ನನ್ನ ಬದುಕಿನಲ್ಲಿ ಒಮ್ಮೆ ಪ್ರೀತಿ, ಪ್ರೇಮ ಮತ್ತು ಪಾಶಕ್ಕೆ ಬಲವಿದ್ದು ನನ್ನ ಬದುಕನ್ನು ಧ್ವಂಸ ಮಾಡಿಕೊಂಡು ಬರಿದ್ದೇನೆ. ಹೆಣ್ಣುಗಳೆಂದ್ರೆ ಹೇಗೆ ಗೊತ್ತಾ ನಿನಗೆ?
ಹೇಗೆ?
ಇನ್ನೊಬ್ಬರ ಬದುಕನ್ನು ಹುಣ್ಣಾಗಿಸುವವರು. ಬಣ್ಣ ಬಣ್ಣನೆ ಮಾತುಗಳನ್ನು ಆಡ್ತಾರೆ, ರೆಕ್ಕೆ ಬೆಚ್ಚಿ ಹಕ್ಕಿ ಅಂತ ಹಾರಿ ಹೋಗುತ್ತಾರೆ. ನರಳುವುದು ಯಾರು ಮಾತ್ರ ಕೇಳಿದ್ರೆ ಅನುಭವಿಸಿದ ಗಂಡು ಮಗ ಮಾತ್ರ.
ಹ್ಮ್
ಇದು ಜೀವನ ಅನುಭವ. ವಂಶೀಯ ಬದುಕಿನಲ್ಲಿ ಒಂದು ಹೆಣ್ಣು ಬಿರುಗಾಳಿ ಹಾಗೆ ಬಂದು ಹೋಗಿದ್ದಾಳೆ, ಅಲ್ಲಿಗೆ ಸಾಕು. ಮತ್ತೆ ಪ್ರೀತಿ, ಪ್ರೇಮ ಮತ್ತು ಪಾಶಕ್ಕೆ ನಾನು ಬೀಳ್ಲಿಕ್ಕೆ ಇಷ್ಟ ಇಲ್ಲ. ನನ್ನನ್ನು ಪ್ರೇಮಿಸಬೇಡ, ಪ್ರೇಮಿಸಬೇಡ, ಪ್ರೇಮಿಸಬೇಡ.
ಏನಾಡ್ತಾ ಇದೀಯ? ಒಂದು ಹೆಣ್ಣಿನಿಂದ ನಿನಗೆ ಮೋಸವಾಗಿದೆ, ಅನ್ಯಾಯವಾಗಿದೆ ಎನ್ನುವ ಕಾರಣಕ್ಕಾಗಿ ಸ್ತ್ರೀ ಸಮಾಜವೇ ವಂಚಕರು ಅಂತ ನೀನು ಭಾವಿಸೋದು ಅಪರಾಧ.
ಹಾ ಹಾ ಹ್ಮ್ ಹ್ಮ್ ಹಾ
ನೀನು ನಿಂತ ಭೂಮಿ ಹೆಣ್ಣಲ್ವೇ? ನೀನು ಕುಡಿಯುವ ನೀರು ಹೆಣ್ಣಲ್ವೇ? ನೀನು ವ್ಯಯಿಸುವ ಧನ ಹೆಣ್ಣಲ್ವೇ? ನಿನ್ನನ್ನು ಹೆತ್ತಂತ ಹೆತ್ತ ತಾಯಿಯು ಕೂಡ ಹೆಣ್ಣಲ್ವೇ? ಅವಳಿಂದ ಯಾವ ವಂಚನೆಯಾಗಿದೆ ನಿನಗೆ?
ಗೊತ್ತುಂಟು ನನಗೆ.
ಹ್ಮ್ ಆ ಹ್ಮ್ ಆ ಹ್ಮ್
ಪ್ರೀತಿಗೆ ಪ್ರತೀಕ ಹೆಣ್ಣು, ತ್ಯಾಗಕ್ಕೆ ಪ್ರತೀಕ ಹೆಣ್ಣು, ವಾತ್ಸಲ್ಯಕ್ಕೆ ಪ್ರತೀಕ ಹೆಣ್ಣು, ಮಮಕಾರಕ್ಕೆ ಪ್ರತೀಕ ಹೆಣ್ಣು. ಹೆಣ್ಣಂದ್ರೆ ಹೊತ್ತಿನ ಬೆಟ್ಟದ ದೀಪದ ಹಾಗಿರ್ಬೇಕು.
ಆ
ಆದ್ರೆ ಕೆಲವಷ್ಟು ಹೆಣ್ಣುಗಳು ಮತ್ತೊಬ್ಬರ ಬದುಕನ್ನು ಹುಣ್ಣಾಗಿಸ್ತಾರೆ ಎಂಬುದಕ್ಕೆ ಸಾಕ್ಷಿ ನನ್ನ ಬದುಕು ಎನ್ನುವುದು.
ಹ್ಮ್
ಈಗ ಅದೆಲ್ಲ ಬೇಡ, ನಿನ್ನ ಪ್ರೀತಿ ಬೇಡ, ಪ್ರೇಮ ಬೇಡ, ನಿನಗೇನು ಕೆಲಸ ಮಾಡ್ಕೊಂಡಿದ್ದೀಯ ಅಷ್ಟು ಮಾಡ್ಕೊಂಡಿದ್ದು ಸಾಕು.
ವಂಶಿ, ನೀನೇನೇ ಆಡು, ನಿನ್ನನ್ನು ನಾನು ಪ್ರಾಮಾಣಿಕವಾಗಿ ಪ್ರೀತಿಸ್ತಾ ಇದ್ದೇನೆ.
ಏನು
ಇದು ಸತ್ಯ ವಂಶಿ, ನಂಬು ನನ್ನನ್ನು.
ನಿಜವಾಗಿ ನಾನು ನಂಬೇಕಾ?
ಹೌದು,
ನೀನು ನನ್ನನ್ನು ಎಷ್ಟು ಗಾಢವಾಗಿ ಪ್ರೀತಿಸ್ತೀಯ ಎಂಬುದನ್ನು ನಾನು ಪರೀಕ್ಷಿಸ್ಲಾ?
ಆ ಪರೀಕ್ಷೆಗೆ ನಾನು ಸಿದ್ಧಳು
ಪರೀಕ್ಷೆ ಒಡ್ಡಿದ್ರೆ ಅನುಭವಿಸೋದಕ್ಕೆ ಸಿದ್ಧಳ?
ಸಿದ್ಧಳು.
ಉರಿಯುತಿಯ ಬೆಂಕಿಯನು ವಂಶಿತ ತರಲ.
ಏನಿದು
ಈಗ ತಾನೇ ದೇವರ ಕೋಣೆಯಲ್ಲಿ ಹೊತ್ತಿಸಿಟ್ಟಂತಹ ದೀಪವಿದು,
ಇಲ್ಲಿಗೆ ಯಾಕೆ
ನಿನ್ನನ್ನು ಪರೀಕ್ಷಿಸುವುದಕ್ಕೆ.
ಅಂದ್ರೆ?
ದೇವರ ಕೋಣೆಯಲ್ಲಿ ದೇವರ ಮುಂದೆ ಭಕ್ತನಾದವನು ಬೇಡಿಕೊಳ್ಳುವಂತ ಕಾಲಕ್ಕೆ, ಮಂಗಲಕರವಾದಂತಹ ದೀಪದ ಮುಂದೆ ನಿಂತು ಕೈ ಮುಗಿದುವಂತ ಕಾಲಕ್ಕೆ ಯಾವುದೇ ಒಂದು ಕೆಟ್ಟ ಕಾಮನೆಗಳು ಅಲ್ಲಿರುವುದಿಲ್ಲ.
ಆ ಆ ಹ್ಮ್
ದೇವರ ಮುಂದೆ ಭಕ್ತಿಯಿಂದ ಬೇಡಿಕೊಳ್ಳುವುದು ಮಾತ್ರ ಮನಶುದ್ಧವಾಗಿರ್ತದೆ, ತನು ಶುದ್ಧವಾಗಿರ್ತದೆ.
ಆ ಹ್ಮ್
ನಿನ್ನ ಮನ ಶುದ್ಧವಿದೆ ಅಂತಾದ್ರೆ, ನೀನು ಶುದ್ಧ ಅಂತರಂಗದಿಂದ ನನ್ನನ್ನು ಪ್ರೇಮಿಸಲು ಹೋಗುವಂತಾದ್ರೆ ಈ ದೀಪವನ್ನು ಮುಟ್ಟಿ ಪ್ರಮಾಣ ಮಾಡು.
ವಂಶಿ, ಕಾಯೇನ ವಾಚ ಮನಸ ತ್ರಿಕರಣ ಶುದ್ಧತೆಯಿಂದ ನಾನು ನಿನ್ನನ್ನು ಆರಾಧಿಸ್ತಾ ಇದ್ದೇನೆ.
ಏನು?
ನಾನು ಪರಿಶುದ್ಧವಾಗಿ ನಿನ್ನನ್ನು ಪ್ರೀತಿಸು ಪ್ರೀತಿಸುತ್ತಿರುವುದು ನೋಡು. ಈ ದೇವರ ಜ್ಯೋತಿಯನ್ನು ಮುಟ್ಟುವುದರ ಮೂಲಕ ನಮ್ಮ ಪ್ರೇಮ ಜ್ಯೋತಿ ಬೆಳಗುತ್ತದೆ ಅಂತಾದ್ರೆ ನನ್ನ ಮಾತನ್ನು ಕೇಳು ವಂಶಿ.
ಹ್ಮ್ ಹೇಳು.
ನಾನು ನಿನ್ನನ್ನು ಪ್ರೀತಿಸುತ್ತಿದ್ದದ್ದು ಸತ್ಯ.
ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚ ರಾಮೇ ನಾತಿ ಚ ವಿದ್ರೋಮ್ಯ. ಆ
ಅಯ್ಯೋ
ಆ ಆ
ಲಾವಣ್ಯ,
ವಂಶಿ,
ನಾನು ತಪ್ಪು ಮಾಡಿಬಿಟ್ಟೆ ಲಾವಣ್ಯ, ತಪ್ಪು ಮಾಡಿಬಿಟ್ಟೆ. ಯಾವುದೋ ಒಂದು ಹೆಣ್ಣಿನಿಂದ ನನಗೆ ಅನ್ಯಾಯ ಆಗಿದೆ ಎಂಬ ಕಾರಣಕ್ಕೆ ಬೇಕಾಗಿ ನಿನ್ನ ಕೈಯನ್ನು ಸುಟ್ಟು ಬಿಟ್ಟೇನೆ. ನೋಯ್ತಾ ಇದ್ದೇನೆ, ಉರಿತಾ ಇದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಲಾವಣ್ಯ.
ವಂಶಿ, ದೇಹಕ್ಕಾದಂಥ ಗಾಯ ಒಂದೆರಡು ದಿನದಲ್ಲಿ ಮಾಸಿ ಹೋಗುತ್ತದೆ, ಮನಸ್ಸಿಗಾಗುವ ಗಾಯ ಶಾಶ್ವತವಾಗಿ ಉಳಿಯುತ್ತದೆ.
ಹಾ,
ವಂಶಿ, ಮುಂದೆಂದೂ ನನ್ನ ಮನಸ್ಸನ್ನು ಘಾಸಿಗೊಳಿಸದಿರು. ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ ವಂಶಿ.
ನಿನ್ನದಾದ ಪರಿಶುದ್ಧವಾದ ಪ್ರೇಮವನ್ನು ಅರ್ಥೈಸಿಕೊಂಡೆ. ಯಾವತ್ತೂ ನಿನ್ನನ್ನು ಕೈ ಬಿಡುವುದಿಲ್ಲ ಲಾವಣ್ಯ, ಕೈ ಬಿಡುವುದಿಲ್ಲ.
ನಾನು ನಿನ್ನನ್ನು ಪ್ರೀತಿಸುವುದು ಸತ್ಯ.
ಸತ್ಯವೇ?
ಆ.
ವಂಶಿ.